ಇನ್ನೊಂದು, ನೀವು 6 ಜನ ಗಂಡ್ಮಕ್ಳು. ನಾನು ತುಂಬ ಜನ ಮನೆಗಳಲ್ಲಿ ನೋಡಿದಾಗ ಎಲ್ಲರೂ ಕಿರಿ ಮಗುನ ತುಂಬ ಇಷ್ಟಪಡ್ತಾರೆ, ಕಿರಿ ಮಗುನ ಜೊತೆನೇ ಇರ್ತಾರೆ ತಂದೆ ತಾಯಿಗಳು. ಆದರೆ ದ್ವಾರಕೀಶ್ ಸರ್ ಹಾಗಲ್ಲ, ನಿಮ್ಮ ಜೊತೆ ಇದ್ದರು. ಅವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ನೀವೆಷ್ಟು ಅವ್ರಿಗೆ ಪ್ರಾಣವಾಗಿದ್ರಿ ಅಂತ ಇದರಲ್ಲೇ ಗೊತ್ತಾಗುತ್ತೆ.
ಹಂಗಲ್ಲ ಹಂಗಲ್ಲ ಹಂಗಲ್ಲ, ನೀವು ಹೇಳಿ ಸತ್ಯ. ಆದರೆ ಅಪ್ಪ ಎಲ್ಲನೂ ಒಂದೇ ಥರ ಪ್ರೀತಿ ಮಾಡ್ತಾಯಿದ್ರು. ಅದ್ರಲ್ಲಿ there is no second. ಇದು ನಾನು ಸಿನಿಮಾದಲ್ಲಿ ನಾನು ದ್ವಾರಕೀಶ್ ಚಿತ್ರ ನಿರ್ಮಾಣ ಮಾಡಿದ್ದಕ್ಕೆ, ಅದ್ರ ಜೊತೆ ಇದ್ದಿದ್ದಕ್ಕೆ ನನ್ನ ಕಂಡ್ರೆ ಇದು. ಆಮೇಲೆ ಅವರು ಸಿನಿಮಾ ಪ್ರೊಡಕ್ಟ್, ನಾನು ಸಿನಿಮಾ. ಸೊ ಇಬ್ಬರಿಗೂ ಒಂದು ಕಾಮನ್ ಡಿಸ್ಕಷನ್, ಕಾಮನ್ ಟಾಕು ಅಂದ್ ಜಾಸ್ತಿ. ಅಣ್ಣ ಬಂದು ಅಮೇರಿಕಾಗೆ ಹೋದರು, ಆಯಿತಾ. ಗಿರಿ ಮದ್ರಾಸಲ್ಲಿ ಇಳ್ಕೊಂಡ, ಅವನು ಆ್ಯಕ್ಟ್ರ್ ಆದ. ಗಿರಿ ಜೊತೆ ತುಂಬ ಜಾಸ್ತಿ ಮಾತಾಡೋರು, ಜಾಸ್ತಿ ಟೈಮ್ ಇದೆ ಡಿಸ್ಕಷನ್ ಮಾಡೋರು. ಕೊನೆ ತಮ್ಮ ಅಭಿ ಜೊತೆ ತುಂಬ ಮಾಡೋರು. ಯಾಕಂದರೆ ಅಭಿಗೆ ಸಿನಿಮಾ ಇಷ್ಟ. ಸಿನಿಮಾದಲ್ಲಿ ಆ್ಯಕ್ಟ್ ಕಮ್ಮಿ ಜಾಸ್ತಿ ಮಾಡಿ ಲೇಟಾಗಿ ಬಂದ್ರು ಅವ್ನಿಗೆ ಸಿನಿಮಾ ಬಗ್ಗೆ ಭಯಂಕರ ಹುಚ್ಚು. ಸೊ ಸಿನಿಮಾ ಡಿಸ್ಕಷನ್ ಆಗೋದು. ಅದೇ ಥರ ಸುಕ್ಕಿನೂ ಅಷ್ಟೇ. ದುಬೈಯಿಂದ ಯಾವುದೇ ಸಿನಿಮಾ ನೋಡೋದು, ದುಬೈಯಿಂದ ರಾತ್ರಿ ಫೋನ್ ಮಾಡಿ ಇಬ್ಬರು ಡಿಸ್ಕಸ್ ಮಾಡೋರು. So cinema discussion was always there with all the five. ನನಕ್ಕಿಂತ ಜಾಸ್ತಿ ನಮ್ಮ ಅಣ್ಣ more qualified for cinema. But ಅವನು IT line ತೊಗೊಂಡು ಆ ಕಡೆ ಹೊಟ್ಟೋದ. ಇಲ್ಲ, ನಮ್ಮ ಎಲ್ಲರಿಗಿಂತ ಜಾಸ್ತಿ ಸಿನಿಮಾ ಗೊತ್ತಿದ್ದು ಅವನಿಗೆ. ಸೊ ನೋಡಕ್ಕೆ ನಿಮ್ಗೆ ಅನ್ಸುತ್ತೆ, but he was in love with everybody.
Sir, ಅಪ್ಪ ಅಂತ ಅಂದರೆ ಯೋಗಿ ಅವರು ದ್ವಾರಕೀಶ್ ಅವ್ರ ಪ್ರಕಾರ ಏನು?
Like in a father is father. ಅಪ್ಪ ಅಪ್ಪನೇ. ಅಪ್ಪ is everything. And being born to a legend like him, ಅದು ನಮ್ಮ ಸೌಭಾಗ್ಯ. ಅವ್ರ ಹೆಸರನ್ನ ಉಳಿಸಿ ಕೆಡಿಸ್ದೆ ಕರೆಕ್ಟಾಗಿ ಮಾಡಿಬಿಟ್ರೆ ಸಾಕು. ಅವರು ಅಷ್ಟು ಅಚೀವ್ ಮಾಡೋದು ಬೇಡ, ಅವ್ರು ಮಾಡಿರೋ ಹೆಸರು ಕೆಡ್ಸ್ಕೋಬಾರ್ದು.